ಅದಕ್ಕಾಗಿ ಟಿಕೆಟ್ ಕೇಳೋದಕ್ಕೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕೂಡ ಅಧಿಕಾರ ಇದೆ. ಅನವಶ್ಯಕ ಅಪಪ್ರಚಾರಗಳನ್ನ ಮಾಡಿ, ಇದು ಯಾರೋ ನ- ನನ್ನ ವಿರುದ್ಧ ಮಾತಾಡಿದ್ರು, ನನ್ನ ಪರ ಮಾತಾಡಿದ್ರು, ಅಭಿಯಾನ ಮಾಡಿದ್ರು, ಇದಕ್ಕೂ ನಂಗೆ ಏನೂ ಎಫೆಕ್ಟ್ ಆಗಲ್ಲ. ಯಾಕಂದ್ರೆ ಜನಕ್ಕೆ ಒಳ್ಳೇದಾಗಬೇಕು. ಮೋದಿ ಕೊಟ್ಟಂತ ಒಂದೊಂದು ಯೋಜನೆ ಕೂಡ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬರ್ಬೇಕು ಅನ್ನೋ ಕಾರಣಕ್ಕೆ ನಾವು ಕೆಲಸ ಮಾಡ್ತೀವಿ. ಅಲ್ಲ, ಇದರ ಬಗ್ಗೆ ನಾನು ಏನೂ ಕಮೆಂಟ್ ಮಾಡಲ್ಲ. ಭಾರತೀಯ ಜನತಾ ಪಾರ್ಟಿಯ ಯಾವುದೇ ನಿಜವಾದ ಕಾರ್ಯಕರ್ತ, ಅವನಿಗೆ ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಪುರಸಭೆ ಇರ್ಬೋದು, ಒಂದು ವಿಧಾನಸಭಾ, ಒಂದು ಲೋಕಸಭಾ ಅಥವಾ ಒಂದು ಪುರಸಭೆಗೆ, ಒಂದು ವಾರ್ಡಿಗೆ, ಒಂದು ಕ್ಷೇತ್ರಕ್ಕೆ ಹಲವಾರು ಅಭ್ಯರ್ಥಿಗಳು ಇರ್ತಾರೆ. ಟಿಕೆಟ್ ಕೇಳೋದಕ್ಕೆ ಎಲ್ಲರಿಗೂ ಅಧಿಕಾರ ಇದೆ. ಇದು ಪ್ರಜಾಪ್ರಭುತ್ವ. ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ರೀತಿಯಲ್ಲೇ ಚುನಾವಣೆ ಮಾಡ್ತಾ ಇರುವಂತ ಒಂದು ರಾಜಕೀಯ ಪಕ್ಷ, ಜಗತ್ತಿನ ಅತ್ಯಂತ ದೊಡ್ಡ ಪಕ್ಷ. ಇದಕ್ಕೊಂದು ಗೌರವ ಇದೆ. ಅದಕ್ಕಾಗಿ ಟಿಕೆಟ್ ಕೇಳೋದಕ್ಕೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕೂಡ ಅಧಿಕಾರ ಇದೆ, ಕೇಳಬೇಕು. ಆವಾಗಲೇ ಇದು ಪ್ರಜಾಪ್ರಭುತ್ವ ಅಂತ ಅನಿಸ್ಕೊಳ್ಳುವಂಥದ್ದು. ಇಲ್ಲಿ ಯಾವುದು ಕೂಡ ಸರ್ವಾಧಿಕಾರ ನಡೆಯೋದಿಲ್ಲ. ಆದ್ರೆ ಟಿಕೆಟ್ ಕೇಳುವಾಗ ಇನ್ನೊಬ್ಬರಿಗೆ ತೇಜೋವಧೆ ಮಾಡಿ, ಇನ್ನೊಬ್ಬರಿಗೆ ಅಪಮಾನ ಮಾಡಿ, ಅನವಶ್ಯಕ ಅಪಪ್ರಚಾರಗಳನ್ನ ಮಾಡಿ ಆ, ಕೇಳುವಂಥದ್ದು ಅದು ಅವರವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿರುವಂಥದ್ದು. ಅವರು ಪಾರ್ಟಿಗೆ ಒಳ್ಳೇದು ಮಾಡ್ತಿದಾರ, ಅವ್ರ ಪಾರ್ಟಿಗೆ ಕೆಟ್ಟದ್ದು ಮಾಡ್ತಿದಾರ, ಅದು ಅವರ ಆ ವಿಚಾರಕ್ಕೆ ಬಿಟ್ಟಿರುವಂಥದ್ದು. ಅದಕ್ಕೆ ನಾನು ಕಮೆಂಟ್ ಮಾಡಲ್ಲ. ನಾನು ಹೇಳ್ತಾ ಇರುವಂಥದ್ದು ಒಂದೇ, ಶೋಭಾ ಕರಂದ್ಲಾಜೆ ಒಂದೇ ಒಂದು ರೂಪಾಯಿ ಯಾವುದೇ ಕಾಂಟ್ರಾಕ್ಟರ್ ಅನ್ನ ತಗೊಳ್ಳದೇನೆ, ಅವರ ಮುಖ ನೋಡದೇನೆ, ತುಂಬಾ ಕಾಂಟ್ರಾಕ್ಟರ್ಸ್ ಇಲ್ಲಿ ಯಾರು ಯಾವ ಕೆಲಸ ಮಾಡ್ತಿದಾರೋ ನಂಗೆ ಗೊತ್ತಿಲ್ಲ, ಮುಖ ನೋಡದೇನೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥದ್ದು, ಅದು ಮೋದಿಗೆ ಒಳ್ಳೆ ಹೆಸರು ಬರಬೇಕು ಅನ್ನುವಂಥ ರೀತಿಯಲ್ಲಿ ಕೆಲಸ ಮಾಡಿರುವಂಥದ್ದು. ಮತ್ತು ಕೇಂದ್ರದಿಂದ ಹಲವಾರು ಯೋಜನೆಯನ್ನ ಆ, ತುಂಬಾ ಸಾರಿ ನಾವು ನಿತಿನ್ ಗಡ್ಕರಿ ಹತ್ರ ಹೋಗಿ ಜಗಳ ಆಡಿದೀವಿ. ಅವ್ರು ಹೇಳ್ತಿದ್ರು, ನಿಮ್ಗೆ ಕೊಡಲ್ಲ ರಸ್ತೆ, ಯಾಕೆಂದ್ರೆ ನಿಮ್ಮಲ್ಲಿ ಜಮೀನು ಅಕ್ವಿಷನೇ ಮಾಡಲ್ಲ ಅಂತ ಹೇಳಿ. ಭೂಮಿ ಅಕ್ವಿಷನ್ ನಮ್ಮ ಡಿ ಸಿ ಅವರು ತಡ ಮಾಡ್ತಾರೆ ಕರ್ನಾಟಕ, ಕೇರಳದಲ್ಲಿ, ನೀವು ಜಮೀನು ಕೊಡಲ್ಲ, ನನ್ನ ಪ್ರಾಜೆಕ್ಟ್ ಡಿಲೇ ಆಗುತ್ತೆ, ಇಂಥದನ್ನು ಕೂಡ ನಮ್ಮ ನಾವು ಬಯಸ್ಕೊಂಡಿದೀವಿ. ಆದ್ರೂ ಕೂಡ ನಾವು ತಂದು ಬಿಟ್ಟು ಇವತ್ತು ಕೆಲಸ ಮಾಡುವಂಥದ್ದನ್ನ ಮಾಡಿಸ್ತಾ ಇದ್ದೀವಿ. ಮುಂದೆನೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಇದು ಯಾರೋ ನ- ನನ್ನ ವಿರುದ್ಧ ಮಾತಾಡಿದ್ರು, ನನ್ನ ಪರ ಮಾತಾಡಿದ್ರು, ಅಭಿಯಾನ ಮಾಡಿದ್ರು, ಇದಕ್ಕೂ ನಂಗೆ ಏನೂ ಎಫೆಕ್ಟ್ ಆಗಲ್ಲ. ಯಾಕಂದ್ರೆ ನಾನು ಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಿ ಒಂದೂವರೆ ವರ್ಷದಲ್ಲಿ ನನ್ನ ರಾಜೀನಾಮೆ ಆ, ಕೊಟ್ಟಂತ ಒಂದು ರಾಜಕಾರಣ ಇತಿಹಾಸ ನಮ್ದಿದೆ. ಅದಕ್ಕಾಗಿ ಅವಮಾನವನ್ನು ಕಳೆದ ಈ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲೂ ಮಾಡಿದ್ರು. ಆದ್ರೆ ಕೆಲಸ ಮಾಡಿದೀವಿ. ಕೆಲಸ ಮಾಡುವಂಥದ್ದು ಜನಕ್ಕಾಗಿ ಮಾಡುವಂಥದ್ದು. ನಾವು ಯಾರೋ ವ್ಯಕ್ತಿಗತವಾಗಿ ಅಥವಾ ನಂಗೆ ಅದರಲ್ಲಿ ಎಷ್ಟು ಕಮಿಷನ್ ಬರ್ಬೇಕು ಅನ್ನೋದಕ್ಕೆ ನಾನು ಕೆಲಸ ಮಾಡ್ತಾ ಇಲ್ಲ. ಜನಕ್ಕೆ ಒಳ್ಳೇದಾಗಬೇಕು. ಮೋದಿ ಕೊಟ್ಟಂತ ಒಂದೊಂದು ಯೋಜನೆ ಕೂಡ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬರ್ಬೇಕು ಅನ್ನೋ ಕಾರಣಕ್ಕೆ ನಾವು ಕೆಲಸ ಮಾಡ್ತೀವಿ. Thank you. ಯಾರು ನಿಜವಾದ ಬಿಜೆಪಿ ಕಾರ್ಯಕರ್ತರು, ಯಾರು ನಮ್ಮ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದಾರೆ, ನಮ್ಮ ವಿಚಾರದಿಂದ ಬಂದಿದ್ದಾರೆ, ಅವ್ರು ಯಾರು ಕೂಡ ಇದನ್ನು ಮಾಡಲ್ಲ. ಯಾರು ಬರ್ತಾರೆ, ಅಧಿಕಾರಕ್ಕಾಗಿ ಬರ್ತಾರೆ, ಅಧಿಕಾರಕ್ಕಾಗಿ ವಾಪಸ್ ಹೋಗ್ತಾರೆ, ಅಂತವ್ರು ಇಂಥದನ್ನ ಮಾಡ್ತಾರೆ. ಅವ್ರಿಗೆ ಅಲ್ಲಿ ಆ ಪಾರ್ಟಿಯಲ್ಲಿ ಮಾಡಿದ್ದು ಕೂಡ ರೂಢಿ ಇರುತ್ತೆ.
ನಾವು ನಿಮ್ಮ ಅ, ಇದೇ ಜಿಲ್ಲೆಯಲ್ಲಿ ಪೋಸ್ಟ್ ಮಾಡಿದನ್ನು ನೋಡಿದೀವಿ. ಒಬ್ಬ ವ್ಯಕ್ತಿ ಲೆಟರ್ ಬರೆದಿದ್ದಾನೆ, ಒಬ್ಬ ವ್ಯಕ್ತಿ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಕಾರ್ಡ್ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅಂದ್ರೆ ಯಾರೋ ಸ್ಪಾನ್ಸರ್ ಮಾಡಿ ಇದನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಇದೆ. ಅದಕ್ಕಾಗಿ ನಾನು ಎಲ್ಲರಿಗೂ ಆಹ್ವಾನ ಮಾಡ್ತಿದ್ದೆ. ಅದು ವಿರೋಧ ಪಕ್ಷ ಇರ್ಬೋದು ಅಥವಾ ನಮ್ಮ ಪಕ್ಷದವರು ಇರ್ಬೋದು, ಅಭಿವೃದ್ಧಿಯ ಆಧಾರದಲ್ಲಿ ಈ ಜಿಲ್ಲೆಯಲ್ಲಿ ಚರ್ಚೆ ಆಗಬೇಕು, ನಮ್ಮ ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ಚರ್ಚೆ ಆಗಬೇಕು.
Suddi eighteen ಸದಾ ನಿಮ್ಮೊಂದಿಗೆ.